ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಹಿಂದುಳಿದ ವರ್ಗಗಳಿಗೆ ಕಲ್ಯಾಣಕ್ಕೆ ಎಲ್ಲರೂ ಕೂಡ ಬುಕ್ ಕೇಳ್ತಾನೆ ಇದ್ದಿ. ಸೊ ಆ ಬುಕ್ ಬಂದಿದೆ. ಸೊ ಇದರ ಆಥರ್ ಬಂದುಬಿಟ್ಟು ರಮೇಶ್ ಮತ್ತು ನಟರಾಜ್ ಚೌಧರಿ ಅಂತ. ಸೊ ಇದರ ಆಥರ್ ಬಂದುಬಿಟ್ಟು, ಸೊ ಕಂಟೆಂಟನ್ನು ಕೂಡ ಕೇಳ್ತಾ ಇರ್ತೀರ, ಹಾಗಾಗಿ ಪರಿವಿಡಿನೂ ಕೂಡ ಇದರಲ್ಲಿ ಹಾಕಿದ್ದೀವಿ. ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಓಕೆ, ಕೆಲವೊಂದು ಸಮ್ ಪೇಜಸ್ನು ಕೂಡ ಹಾಕಿದ್ದೀನಿ, ಅಂದರೆ ನಿಮಗೆ ರೆಫರೆನ್ಸಿಗೆ ಇರಲಿ ಅಂತ ಹೇಳಿ. ಕೆಲವೊಬ್ಬರು ಸಮ್ ಪೇಜಸ್ ಕೇಳ್ತೀರಾ, ಹಾಗಾಗಿ ಈ ಬುಕ್ ನೋಡ್ತಾ ಹೋಗ್ಬೋದು. ಸೊ ಇದು ಇಂಗ್ಲೀಷ್ ಮೀಡಿಯಮ್ ಇಲ್ಲ ಇದೇನಾ ಅಂತ ಕೇಳ್ತಾ ಇದ್ದೀರಾ. ಇದು ಓನ್ಲಿ ಕನ್ನಡ ಮೀಡಿಯಮಲ್ಲಿ ಮಾತ್ರ ಇರೋದು, ಇಂಗ್ಲೀಷ್ ಮೀಡಿಯಮಲ್ಲಿ ಈ ಪುಸ್ತಕ ಇಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಬಹು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಅದೇ ರೀತಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ.